ಸರ್, ಈಗ ಧರ್ಮಸ್ಥಳದಲ್ಲಿ ನಾವು ನೋಡ್ತಾ ಇದ್ದೀವಿ, SIT ಅಧಿಕಾರಿಗಳು ಅದಕ್ಕೂ ಮುಂಚೆ FSL ಟೀಮಲ್ಲಿ ಹೋಯ್ತು, ಪ್ರೋಸೆಸ್ ಆಗ್ತಾ ಇದೆ ಅಂತ ಹೇಳಿದ್ರು. ಹೆಂಗಿರುತ್ತೆ ಸರ್ ಎಕ್ಸಾಕ್ಟ್ಲಿ ಈ ಪ್ರೋಸೆಸ್?
ಏನಿವಾಗ ವಿಸಿಲ್ ಬ್ಲೋವರ್ ಬಂದು ಇಂಥ ಕಡೆ ಬಾಡಿ ಇದೆ ಅಂತ ವಿಂಗ್ ಸೂಕ್ಷ್ಮ ಕೊಟ್ಟಿದ್ದಾರೆ.
ಓಕೆ.
ಅದನ್ನ ಎಕ್ಸಿಬಿಟ್ ಮಾಡೋದಕ್ಕೆ ಮ್ಯಾಜಿಸ್ಟ್ರೇಟ್ ಆರ್ಡರ್ ಆಗಿರುತ್ತೆ.
ಓಕೆ.
ಆ ಪ್ರಕಾರ ಅವರು the team, ಅಂದ್ರೆ ಆಕ್ಚುಲಿ ಹೇಳ್ಬೇಕು ಅಂತ ಕೇಳಿದ್ರೆ FSL team ಅಲ್ಲಿ ಇರ್ಲೇಬೇಕಾದಂತ ಕಂಪಲ್ಷನ್ ಅಂತ ಈ ಕೇಸ್ ಬರೋದಿಲ್ಲ. Because ಅಂದ್ರೆ ಮುಂಚೆ ನೋಡ್ಕೊಂಡ್ ಬಂದಿದ್ದ ಪ್ರಕಾರ ಇವಾಗ ಪೊಲೀಸ್ನವರು ಇರ್ತಿದ್ರು, ಅದನ್ನ ಅವರು ಕ್ಯಾಪ್ಚರ್ ಮಾಡ್ಕೋತಿದ್ರು. ಅದೇ ಇತ್ತೀಚೆಗೆ ಆಗಿರುವಂತ ಬೆಳವಣಿಗೆಗಳೇನಿದೆ ಅಂದ್ರೆ ನಮ್ಮ ಭಾರತೀಯ ಸಾಕ್ಷ್ಯ ಅಧಿನಿಯಮ ಮತ್ತೆ ಕ್ರಿಮಿನಲ್ ಲಾ IPC ಎಲ್ಲ ಅಮೆಂಡ್ಮೆಂಟ್ ಆದ ನಂತರ, because these skeletal systems are now the crime scene.
okay.
Like crime ಎಲ್ಲ ಆಗಿದೆ ಅಂತ ಗೊತ್ತಿಲ್ಲ, ಬಟ್ ಈ ಮುಂದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ this is the starting point of the investigation right now. So ಹಾಗಾಗಿ ಆ ಒಂದು ಕಾರಣಕ್ಕೋಸ್ಕರ FSL team ಅಲ್ಲಿ ಇರ್ಲೇಬೇಕಿದೆ. ಮತ್ತೆ FSL team ಇದೆ ಪಕ್ಷಕ್ಕೆ ಅಲ್ಲಿ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡಿದ, I mean process ಅಲ್ಲಿ ಕಂಪ್ಲೀಟ್ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡಿಕೊಂಡು ಡಾಕ್ಯುಮೆಂಟೇಶನ್ ಮಾಡಿಕೊಂಡು ನಂತರ ಅವರು ಎಕ್ಸಿಬಿಷನ್ ಶುರು ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಕ್ಸಿಬಿಷನ್ ಶುರು ಮಾಡಬೇಕಾದ್ರೆ ಆ ಒಂದು ಬಾಡಿ ಯಾವ ಡೆಪ್ತ್ ಅಲ್ಲಿ ಇದೆ ಅಂತ ಗೊತ್ತಿರೋದಿಲ್ಲ, ಅಕ್ಕಪಕ್ಕ ಏನಿದೆ ಅಂತ ಗೊತ್ತಿರೋದಿಲ್ಲ, ಮತ್ತೆ ಯಾವ ವ್ಯಕ್ತಿ ಹೋಗ್ಬಿಟ್ಟು ಅದನ್ನ ಹೂತಾಕಿದ್ದಾನೆ, ಅವನು ಪ್ರಿಸೈಸ್ ಆಗಿ ಇಂಥ ಕಡೆನೇ ಹೂತಾಕಿದ್ದೀನಿ ಅಂತ ಗೊತ್ತಿರೋದಿಲ್ಲ.
ಕರೆಕ್ಟ್.
ಹೆಚ್ಚು ಕಡಿಮೆ ಏನಿರ್ಬೋದು ಅನ್ನೋ ಒಂದು ಸೂಕ್ಷ್ಮ ಇರ್ಬೋದು. ಯಾಕಂದ್ರೆ ಅವನು ಒಂದು ಬಾಡಿ ಹೂತಾಕಿಲ್ಲ ಅಂತ ಎಷ್ಟೋ ಬಾಡಿ ಹೂತಾಕಿದ್ದೀನಿ ಅಂತ ಅವನು.
ಕರೆಕ್ಟ್.
ಓಕೆ, ಸೊ ಆ ರೀತಿ ಇರ್ಬೇಕಾದ್ರೆ ಎಷ್ಟು ಬಾಡಿ ಎಲ್ಲೆಲ್ಲಿ ಏನೇನಿದೆ ಅಂತ ಯಾರು ಅದು, because it's not organised place for ಇದು ಬರಿಯಿಂಗ್ ಅಲ್ವಾ?
ಹೌದು.
ಸೊ ಹಾಗಾಗಿ ಎಲ್ಲೆಲ್ಲಿ ಇರುತ್ತೆ ಅಂತ ಗೊತ್ತಿಲ್ಲದೆ ಇರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಈ ಕಡೆ ಆ ಕಡೆ ತರ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ತರ ಇರ್ಬೇಕಾದ್ರೆ ಇವರು ಹೋಗಿ ಅದನ್ನ ಅಗೆದು ತೆಗಿಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ, because ಅದು ಅಗಿತಾ ಅಗಿತಾ ಇರುವಂತ ಒಂದು ಸ್ಕೆಲಿಟಲ್ ಸ್ಟ್ರಕ್ಚರ್ನ ಒಂದು ಕ್ಯಾರೆಕ್ಟರಿಸ್ಟಿಕ್ ಏನಿದೆ ಅದು ಕಾಂಪ್ರಮೈಸ್ ಆಗಬಾರ್ದು. That is the purpose of forensic team being there.
ಹಾ ಹಾ ಹಾ
ಓಕೆನಾ? ಅಂದ್ರೆ ಯಾವ ರೀತಿ ಹೂತಾಕಿದ್ರೆ ಅದೇ ರೀತಿಯಲ್ಲಿ ಎಕ್ಸಾಮಿನೇಷನ್ ಸಿಗಬೇಕಿದೆ ನಮ್ಗೆ ಅಂತ ಉದ್ದೇಶ ಅದು.
ಹ್ಮ್ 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 ಹ್ಮ್
ಸೊ ಆ ಕಾರಣಕ್ಕೆ ತುಂಬಾ ಪ್ರಿಸೈಸ್ ಆಗಿ ತುಂಬಾ ಕೇರ್ಫುಲ್ ಆಗಿ ಇದೊಂದು ಎಕ್ಸಿಬಿಷನ್ ಪ್ರೊಸೆಸ್ ನಡೆಸಬೇಕಿದೆ ಮೇಡಮ್.
ಓಕೆ, ಅಂದ್ರೆ ಸರ್ ಈಗ ಅವನು ಆರೋಪ ಮಾಡ್ತಿದ್ದಾನಲ್ಲ, ಅವ್ರ ಮೇಲೆ ಅತ್ಯಾಚಾರ ಆಗ್ತಾ ಇತ್ತು, ತುಂಬಾ ಹಿಂಸೆ ಕೊಟ್ಟು ಸಾಯಿಸ್ತಾ ಇದ್ರು ಅಂತ. If suppose ಈಗ ಆ ಸ್ಥಳದಲ್ಲಿ ಏನಾದ್ರೂ ತಲೆಬುರುಡೆ ಅಥವಾ ಕಂಪ್ಲೀಟ್ ಆಗಿ ದೇಹದ ಯಾವ್ದಾದ್ರೂ ಚಹರೆಗಳಲ್ಲಿ ಪತ್ತೆ ಆದ್ರೆ ಅದು ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಸರ್ ತನಿಖೆಗೆ?
ಮೇಡಮ್ ನೋಡಿ, ಆ ಎಲ್ಲಾ ಬಾಡಿಗಳು ಒಂದೇ ಸಲ ಹೂತಾಕಿಲ್ಲ.
ಹ್ಮ್ ಹ್ಮ್
ಓಕೆ, ಅವ್ನು ಹೇಳಿದ್ದು ಎಷ್ಟೋ ವರ್ಷಗಳ ಕಾಲ ಎಷ್ಟೋ ಬಾಡಿಗಳನ್ನ ಹೂತಾಕಿದ್ದೀನಿ.
ಕರೆಕ್ಟ್.
ಓಕೆ, ಬಟ್ ಯಾವ ಬಾಡಿ ಎಲ್ಲಿ ಯಾವಾಗ ಹೋಯ್ತು ಅಂತ ಗೊತ್ತಿಲ್ಲ.
ಸೊ ಹಾಗಿರ್ಬೇಕಾದ್ರೆ ಎಲ್ಲಾ ಸ್ಕೆಲಿಟನ್ ರಿಮೈನ್ಸ್ ಏನಿದೆ ಒಂದೇ ಕ್ಯಾರೆಕ್ಟರಿಸ್ಟಿಕ್ ಇರೋದಿಲ್ಲ ಅಲ್ಲಿ ಇವಾಗ.
ಹ್ಮ್ ಕರೆಕ್ಟ್.
ಓಕೆ, ಮತ್ತೆ ಇದರಲ್ಲಿ ಕೆಲವು ಸ್ಯಾಂಪಲ್ಸ್ ನಮಗೆ ಬಾಡಿನಲ್ಲಿರುವಂತಹ ರಕ್ತ, ಮಾಂಸ ಮತ್ತೆ ಟಿಶ್ಯೂಸ್ ಬೇಸಿಸ್ ಎಕ್ಸಾಮಿನೇಷನ್ ಮಾಡ್ತಾ ಹೋಗಿರ್ತೇವೆ. ಕೆಲವುದು ನಮಗೆ ಸ್ಕೆಲಿಟನ್ ಸಿಸ್ಟಮ್ ಅಂತ ಬಂದಾಗ ನಿಮಗೆ ಪಾಯ್ಸನ್ ತಗೊಂಡಿದ್ರಾ ಇಲ್ವಾ ಹೇಳಿ ಬರೋದಿಲ್ಲ. ಎಕ್ಸೆಪ್ಟ್ DNA ಮಾಡ್ಬೇಕಾದ್ರೆ ಏನಾದ್ರು ಸೂಕ್ಷ್ಮದಲ್ಲಿ ಪಾಯ್ಸನ್ ಕಾಣ್ತು ಅಂತ ಕೇಳಿದ್ರೆ ಅಲ್ಲಿ ತನಕ ವೇಟ್ ಮಾಡ್ಬೇಕಿದೆ. ಓಕೆ, ಅಂದ್ರೆ this DNA examination is now qualitative. ಅಂದ್ರೆ ಒಳ್ಳೆ ಸ್ಯಾಂಪಲ್ ಸಿಗ್ತದೆ ಅಂದ್ರೆ DNA ಮಾಡ್ಬೋದಿದೆ ಆ ಪಕ್ಷದಲ್ಲಿ. ಸೊ ಈಗ ಸೆಕ್ಷುವಲ್ ಅಸಾಲ್ಟ್ ಆಗಿತ್ತು ಅಂತ ಕೇಳಿದ್ರೆ ಅದನ್ನ ಈ ಒಂದು ರಿಮೈನ್ಸ್ ಇಟ್ಕೊಂಡು ಮಾಡೋದ್ ಕಷ್ಟ ಇದೆ. ಯಾಕಂದ್ರೆ ಅಲ್ಲಿ ಸೆಕ್ಷುವಲ್ ಅಸಾಲ್ಟ್ ಕೇಸ್ಗಳಲ್ಲಿ ಟಿಶ್ಯೂಸ್ ಎಕ್ಸಾಮಿನೇಷನ್ ಮಾಡಿರ್ತಾರೆ, ಅದು ಫೋರ್ಸ್ಫುಲ್ ಎಂಟ್ರಿನ ಅಥವಾ ಕನ್ಸೆನ್ಶುವಲ್ ಎಂಟ್ರಿನ ಅಂತ ಡಾಕ್ಟರ್ಗಳು ವೆರಿಫಿಕೇಶನ್ ಮಾಡ್ತಾರೆ.
ಓಕೆ
ಇದರಲ್ಲಿ ಟಿಶ್ಯೂಸ್ ಇಲ್ಲದೆ ಇರೋದ್ರಿಂದ, ಬರೀ ಸ್ಕೆಲಿಟಲ್ ರಿಮೈನ್ಸ್ ಇರೋದ್ರಿಂದ, unless otherwise is physical injury, ಅಂದ್ರೆ ಎಲ್ಲೋ ಆ ಒಂದು ರೆಸಿಸ್ಟೆನ್ಸ್ ಮಾಡ್ಬೇಕಾದ್ರೆ ಮೂಳೆ ಮುರಿದಿರೋದು, ಹೊಡೆದಿರೋದು ಆ ಥರ ಎಲ್ಲ ಆಗಿದ್ದ ಪಕ್ಷದಲ್ಲಿ ಮಾತ್ರ ಮುರಿದಿರುವಂತ ಮೂಳೆಗಳ ಒಂದು ಕ್ಯಾರೆಕ್ಟರಿಸ್ಟಿಕ್ ಕಾಣಿಸ್ಬೇಕಿದೆ ನಮ್ಗೆ ಇಲ್ಲಿ. ಓಕೆ, ಸೊ ಆ ಒಂದು ಬಾಡಿ ಹೆಂಗಿದೆ ಆಸ್ it is ಅದನ್ನ ಫೋಟೋಗ್ರಫಿ, ವಿಡಿಯೋಗ್ರಫಿ ಮಾಡಿ ಎಕ್ಸಾಮಿನೇಷನ್ ತಗೊಳ್ಳಂತೆ ಮಾತ್ರ ಅದಾಗುತ್ತೆ. ಅದರ್ವೈಸ್ ಅದು ಬಾಡಿ ತೆಗಿಬೇಕಾದ್ರೆ ಅಥವಾ ಅದು ಸ್ವಲ್ಪ ಜರುಗಿಸ್ಬೇಕಾದ್ರೆ ಆ ಮೂಳೆಗಳು ಮುರಿದೋ ಚಾನ್ಸಸ್ ಇರ್ತವೆ. ಆ ಒಂದು ಕಾರಣಕ್ಕೆ ತುಂಬಾ ಸೂಕ್ಷ್ಮವಾಗಿ ಈ ಒಂದು ಪ್ರಕರಣದಲ್ಲಿ ಎಕ್ಸಾಮಿನೇಷನ್ ನಡೆಸಬೇಕಿದೆ.
ಅದೇ ಸರ್, ಇನ್ನೊಂದು ಫೈನಲ್ ಪ್ರಶ್ನೆ ಏನಂದ್ರೆ, ಈಗ ಆಲ್ರೆಡಿ ಆತ ಒಂದು ತಲೆ ಬುರುಡೆ ತಂದು ಕೊಟ್ಟಿದ್ದಾನೆ, ಅದು ಬೆಂಗಳೂರಿನ FSLಗೆ ಕಳಿಸ್ಕೊಟ್ಟಿದ್ದಾರೆ ರಿಪೋರ್ಟ್ ಬರಬೇಕು ಅಂತ. ಸರ್, ಈಗ ಅವ್ನು ಹೇಳೋ ಪ್ರಕಾರ 95ರಿಂದ 2004 14ರ ತನಕ ಈ ರೀತಿ ಆಗ್ತಾ ಇತ್ತು ಅಂತ. ಬಟ್ ಆಗಿನ ತಲೆಬುರುಡೆನ ಈಗ ಅಂದ್ರೆ ಆ ರಿಪೋರ್ಟ್ ತರ್ಸಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅಂದ್ರೆ ಏನೆಲ್ಲ ಪತ್ತೆ ಮಾಡಬಹುದು ಅಂತ ಸರ್ ಆ ತಲೆಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಅಂದ್ರೆ DNA ಪತ್ತೆ ಮಾಡ್ತಾರಾ, ಅದು ಗಂಡು ಹೆಣ್ಣು, ಅದ್ರ ವಯಸ್ಸು, ಯಾವ ಕಾರಣಕ್ಕೆ ಮೃತಪಟ್ಟಿರೋದು, ಈ ರೀತಿ ಎಲ್ಲ ಫೈಂಡ್ ಔಟ್ ಮಾಡ್ಬೋದಾ ಸರ್ ನಾವು?
ಸ್ಕೆಲಿಟನ್ ಇಟ್ಕೊಂಡು ಮೇಡಮ್, ಅದನ್ನ ಆಂಥ್ರೋಪಾಲಜಿಕಲ್ ಮತ್ತು ಒಡಂಟಾಲಜಿಕಲ್ ಅಪ್ರೋಚ್ಗಳಲ್ಲಿ ಮೇಲ ಫೀಮೇಲ, ಅಂದಾಜು ಎಷ್ಟು ವಯಸ್ಸು, ಯಾಕಂದ್ರೆ ನೋಡಿ ಇವಾಗ ಸ್ಕೆಲಿಟನ್ ಸಿಸ್ಟಮ್ ಅಲ್ಲಿ ಹಲ್ಗಳೆಲ್ಲ ಕಾಣುತ್ತೆ. ಆ ಜಾಸ್ ಕ್ಯಾರೆಕ್ಟರಿಸ್ಟಿಕ್ ಏನಿರುತ್ತೆ ಅದೆಲ್ಲ ಕಾಣುತ್ತೆ. ಒಬ್ಬ ಡೆಂಟಿಸ್ಟ್ ಅವ್ರೇನ್ ಮಾಡ್ತಾನೆ, ಅದನ್ನ ನೋಡ್ಬಿಟ್ಟು ಇವ್ರಿಗೆ ಎಷ್ಟು ಹಲ್ ಬಂದಿದೆ, ಯಾವ ಸೈಜ್ ಹಲ್ ಬಂದಿದೆ ಇದು. ಓಕೆ, ಇವಾಗ ಮಕ್ಕಳಿಗೆ ಮಿಲ್ಕ್ ಟೀತ್ ಅಂತ ಕರಿತೀವಿ, ಅಡಲ್ಟ್ಗೆ ಬೇರೆ ಬೇರೆ ಟೀತ್ ಅಂತ ಹೇಳ್ತಾರಲ್ಲ.
ಹೌದು.
ಆ ರೀತಿಯಲ್ಲಿ ಯಾವ ತರ ಇದು ಡೆವಲಪ್ ಆಗಿದೆ ನೋಡ್ತಾರೆ. ಆ ಪ್ರಕಾರವಾಗಿ ಅಂದಾಜು ಈ ವಯಸ್ಸಿನ ಈ ವ್ಯಕ್ತಿಯ ವಯಸ್ಸು ಇಷ್ಟು ಅಂತ ಅವರೊಂದು ಅನಾಲಿಸಿಸ್ ಮಾಡ್ಬೋದಿರುತ್ತೆ.
ಓಕೆ.
ಓಕೆ, ಮತ್ತೆ ಅದು ಡೆಫಿನೆಟ್ಲಿ ಅದು ವಯಸ್ಸು ಒಂದು ಕ್ಲೋಸ್ ಅಪ್ರೋಚ್ ಏನಿದೆ, ಅಂದ್ರೆ ವಯಸ್ಸಿನ ಅನಾಲಿಸಿಸ್ ಏನಿದೆ ಅದನ್ನ ನಾವು ಖಂಡಿತವಾಗ್ಲೂ ಮಾಡ್ಬೋದಿರುತ್ತೆ. ಮೇಲ್ ಫಿಮೇಲ್ ಮಾಡ್ಬೋದಿರುತ್ತೆ. ಓಕೆ, ಮತ್ತೆ ಅಸಾಲ್ಟ್ ಆಗಿದ್ದ ಪಕ್ಷದಲ್ಲಿ ಅಥವಾ ಜಾಸ್ಗೆಲ್ಲ ಅಥವಾ ಮೂಳೆಗಳಿಗೆ ಏನಾದ್ರು ಇಂಜುರಿ ಆಗಿತ್ತು ಪಕ್ಷದಲ್ಲಿ ಅದನ್ನ ಈ ಇರುವಂತ ಸ್ಕೆಲಿಟಲ್ ಸಿಸ್ಟಮ್ ಪ್ರಕಾರ ಮಾಡ್ಬೋದು.
ಓಕೆ, ಅಂದ್ರೆ 15-20 ವರ್ಷದ ಹಿಂದೆ ಆಗಿರೋ ಅಂದ್ರೆ ಆ ಬಾಡಿ ಮೇಲೆ ಅತ್ಯಾಚಾರ ಆಗಿತ್ತಾ ಅಥವಾ ಏನೋ ಹಿಂಸೆ ಕೊಟ್ಟು ಅದನ್ನ ಸಾಯಿಸಿದ್ರ, ಅದನ್ನು ಕೂಡ ಈಗಲೂ ಫೈಂಡ್ ಔಟ್ ಮಾಡ್ಬೋದಾ ಸರ್? ಅಷ್ಟು ಟೆಕ್ನಾಲಜಿ ಮುಂದುವರೆದಿದೆಯಾ ಅಂತ, ಅಂದ್ರೆ ಅದು ಕಂಡು ಹಿಡಿಯೋ ಅಷ್ಟು.
ಇದರಲ್ಲಿ ಟೆಕ್ನಾಲಜಿ ರೋಲ್ ತುಂಬಾ ಲಿಮಿಟೆಡ್ ಇರುತ್ತೆ ಮೇಡಮ್. ಅಂದ್ರೆ ಇವಾಗ ಏನು ಇವಾಗ ಸ್ಕೆಲಿಟಲ್ ಸಿಸ್ಟಮ್ ಸಿಕ್ಕಿದೆ, ಅದನ್ನ ಉದಾಹರಣೆಗೆ ನಾವು ಫೇಶಿಯಲ್ ರಿಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಟೆಕ್ನಾಲಜಿ ಬೇಕಿರುತ್ತೆ. ಓಕೆ, ಅಪಾರ್ಟ್ ಫ್ರಮ್ that ಇವಾಗ ಬಾಡಿ ಫೇಶಿಯಲ್ ಇರುವಂತ ಒಂದು ಮೂಳೆಗಳು ಯಥಾವತ್ತಾಗಿತ್ತು ಅಂತ ಕೇಳಿದ್ರೆ ಅದನ್ನ ಸಾಮಾನ್ಯವಾಗಿ ನಮ್ಮ ಆಂಥ್ರೋಪಾಲಜಿ ಅಥವಾ ಓಡೊಂಟಾಲಜಿ ಸ್ಪೆಷಲಿಸ್ಟ್ಗಳು ಅದನ್ನ ಅಸೆಸ್ ಮಾಡ್ಬಿಡ್ತಾರೆ. ಅಂದ್ರೆ ಎಲ್ಲಿಯ ತನಕ ಆ ಒಂದು ಫಿಸಿಕಲ್ ಡ್ಯಾಮೇಜ್ ಇರೋದಿಲ್ವೋ ಆ ಒಂದು ಕೇಸಲ್ಲಿ ಸೆಕ್ಷುವಲ್ ಅಸಾಲ್ಟ್ ಕೇಸ್ಗಳನ್ನ ನಾವು ಅಸರ್ಟೈನ್ ಮಾಡ್ಲಿಕ್ಕೆ ಬರೋದಿಲ್ಲ, only with help of skeletal system.
Okay, ಹಾಂ ಹಾಂ ಹ್ಞೂ ಹ್ಞೂ ಸರ್, ಅಂದರೆ ಓವರ್ ಆಲ್ ಇದು ಇನ್ವೆಸ್ಟಿಗೇಷನ್ಗೆ ಈ FSL ಕೊಡೋ ರಿಪೋರ್ಟ್ ಬಹಳ ಬಹಳ ಇಂಪಾರ್ಟೆಂಟ್ ಅಂತೀರಾ ಹಂಗಾದ್ರೆ? ಆತ ಮಾಡ್ತಾ ಇರುವಂಥ ಆರೋಪಕ್ಕೆ ಪೂರಕವಾಗಿ ಅಲ್ಲಿ ರಿಸಲ್ಟ್ ಹಂಗಿದ್ರೆ ಅಂತ.
Madam, ಈ ಕೇಸಲ್ಲಿ ಮೇಡಮ್, FSL ರಿಪೋರ್ಟ್ಗಳು ಯಾವುದೇ ಪ್ರಕರಣ ಇರ್ಬೋದು, that gives you some kind of confirmation or some kind of elimination. ಈ ಕೇಸಲ್ಲಿ ಅವ್ನು ತಗೊಂಬಂದು ಬುರುಡೆ ತಗೊಂಬಂದು ಕೊಟ್ಟಿದ್ದಾನೆ ಅಥವಾ ಸ್ಟೋರಿ ಆ ಬ್ಯಾಕ್ಗ್ರೌಂಡ್ ನರೇಟಿವ್ ತಗೊಂಬಂದಿದ್ದಾನೆ. ಓಕೆ, ಆ ನರೇಟಿವ್ ಸರಿನಾ ಅಥವಾ ನಿಜ ಸುಳ್ಳ ಅಂತ ಚೆಕ್ ಮಾಡೋದಕ್ಕೆ ಫೋರೆನ್ಸಿಕ್ ಹೆಲ್ಪ್ ಮಾಡುತ್ತೆ. ಅವ್ನು ತಗೊಂಬಂದು ನರೇಟಿವ್ ಸರಿನಾ ಅಂತ ಅದನ್ನ ಆಧಾರಿತವಾಗಿ ಇಟ್ಕೊಂಡು ಪೊಲೀಸ್ನವರು ಫರ್ದರ್ ಇನ್ವೆಸ್ಟಿಗೇಷನ್ ಏನ್ ಮಾಡ್ಬೇಕಿದೆ, ಬೇರೆ ಬೇರೆ ಯಾವ್ಯಾವ ತರ ಎವಿಡೆನ್ಸ್ಗಳನ್ನ ಕಲೆ ಹಾಕ್ಬೇಕು ಪೊಲೀಸ್ನವರು ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಈ ಪರ್ಟಿಕ್ಯುಲರ್ ಪ್ರಕರಣದಲ್ಲಿ ಕೇವಲ forensic report is not going to be conclusive one.
Okay.
It has to be done with a corroborative approach. ಅಂದ್ರೆ ಪೊಲೀಸರು ಬೇರೆ ಬೇರೆ ಆಂಗಲ್ ಇಂದ ಇನ್ವೆಸ್ಟಿಗೇಷನ್ ನಡೆಸ್ತಾ ನಡೆಸ್ತಾ ಅದಕ್ಕೆ ಪೂರಕವಾಗಿ ಫೋರೆನ್ಸಿಕ್ ಲ್ಯಾಬ್ ರಿಪೋರ್ಟ್ಗಳನ್ನ ಅಳವಡಿಸ್ಕೊಂಡ್ರೆ ನಿಮಗದು ಒಂದಕ್ಕೊಂದು ಡಾಟ್ಸ್ ಕನೆಕ್ಟ್ ಆಗ್ತಾ ಹೋಗುತ್ತೆ. Only then they can establish some narrative.
ಹಾಂ ಹಾಂ
Otherwise, only with the help of forensic in this kind of cases, it would be a limitation.
Okay sir, final ಆಗಿ ಈಗ ಆಲ್ರೆಡಿ ಸ್ಥಳ ಮಹಜರಿ ಕರ್ಕೊಂಡು ಹೋಗಿದ್ದಾರೆ, ನೀವೇ ಹೇಳ್ದಂಗೆ FSL team ಇರಬೇಕು ಅಂತ ಏನಿಲ್ಲ, ಬಟ್ ಅಲ್ಲಿ ವಿಡಿಯೋ ರೆಕಾರ್ಡ್ ಎಲ್ಲಾನು ಮಾಡಬೇಕಾಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರಿ. ಬಟ್ if suppose ಆ ಸ್ಥಳದಲ್ಲಿ ಏನಾದರೂ ಆತ ತೋರಿಸೋ ಜಾಗದಲ್ಲಿ ಏನಾದರೂ ಈ ಥರ ಸಮ್ ಪಾರ್ಟ್ಸ್ ಏನಾದರೂ ಸಿಕ್ಕರೆ ಬಾಡಿದು, ಅದನ್ನ ಇಮಿಡಿಯೇಟ್ ಆಗಿ FSL ಅಧಿಕಾರಿಗಳೇ ತಮ್ಮ ವಶಕ್ಕೆ ತಗೊಂಡು ಅದನ್ನ ಎಕ್ಸಾಮಿನ್ ಮಾಡ್ತಾರೆ, ಹಿಂಗಿರುತ್ತೆ ಅಂತ ಸರ್ ಅಲ್ಲಿ?
ಮೇಡಮ್, FSL ಅಂತ ನಾನು ಮಾತಾಡ್ಬೇಕಾದ್ರೆ you have to understand one designated officer here.
ಹಾಂ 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 ಹಾಂ
ಅಲ್ಲಿ ಇವಾಗ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಅಂತ ನಮ್ಮಲ್ಲಿ ಆಫೀಸರ್ಗಳಿದ್ದಾರೆ ಮೇಡಮ್.
ಓಕೆ. ಹಾಂ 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 ಹಾಂ
Okay, they are the forensic team, but they are the first people to go to the crime scene.
Okay.
ಅದು ಯಾವ ಥರ ಕ್ರೈಮ್ ಸೀನ್ ಬೇಕಾದ್ರೆ ಆಗಿರ್ಬೋದು, ಆ ಒಂದು SOCO scene of crime officers first ಅಲ್ಲಿ ಹೋಗಿ ಅದನ್ನ ಇನ್ವೆಸ್ಟಿಗೇಟ್ ಮಾಡಬೇಕು ಅಂತ ಒಂದು ರೀಸೆಂಟ್ ಪ್ರಾಕ್ಟೀಸ್ಗಳಲ್ಲಿ ನೋಡಿದೀವಿ ನಾವು. ಓಕೆ, ಬಟ್ ಇವಾಗ that spot itself is a crime scene. ಆ ಒಂದು ಕಾರಣಕ್ಕೆ ಆ ಸೋಕೋ ಆಫೀಸರ್, ಆ ರೇಂಜ್ ಸಂಬಂಧಪಟ್ಟಂತ ಸೋಕೋ ಆಫೀಸರ್ಗಳು ಯಾರಿದ್ದಾರೆ, ಅವರಲ್ಲಿ ಹೋಗಿ ಅವರ ಒಂದು ಎಕ್ಸಾಮಿನೇಷನ್ ಮಾಡ್ಬೇಕಿರುತ್ತೆ. That is the protocol right ನಾವು. ಓಕೆ, ಅಂದ್ರೆ ಎಸೆನ್ಷಿಯಲ್ ವರ್ಸಸ್ ಪ್ರೋಟೋಕಾಲ್ಗೆ ವ್ಯತ್ಯಾಸ ಇದೆ. ಗೊತ್ತಾಯ್ತಾ? That is the protocol, and because there is essential requirement, protocol ಅಂತ ಮಾಡಿರ್ತಾರೆ. ಅದನ್ನ ಎಲ್ಲ ಕೇಸ್ಗಳಲ್ಲಿ ಫೋರೆನ್ಸಿಕ್ ಟೀಮ್ ಹೋಗ್ಲೇಬೇಕಿರುತ್ತೆ ಅಂತ ಮಾಡೋ ಕಾರಣಕ್ಕೋಸ್ಕರ ಫೋರೆನ್ಸಿಕ್ ಟೀಮ್ ಕೂಡ ಹೋಗ್ತಾರೆ. But they are the ones who protect the integrity of the evidence in crime scene. Okay, ಅವ್ರುಗಳಿಗೆ ಆ ತರ ಸನ್ನಿವೇಶ ಇದ್ದಾಗ ಯಾವ ರೀತಿ ಅದನ್ನ ನೋಡ್ಬೇಕು, ಯಾವ ರೀತಿ ಅದನ್ನ ತೆಗಿಬೇಕು ಅಂತ ಸ್ವಲ್ಪ ಅವ್ರಿಗೆ ಫೋರೆನ್ಸಿಕ್ ಬ್ಯಾಕ್ ಗ್ರೌಂಡ್ ಬಂದಿರೋ ಕಾರಣಕ್ಕೋಸ್ಕರ ಅವ್ರಿಗೆ ಅಲ್ಲಿ ಅಡ್ವಾಂಟೇಜ್ ಇರುತ್ತೆ ಗೈಡ್ ಮಾಡೋದಕ್ಕೆ. ಆ ಕಾರಣಕ್ಕೆ ಫೋರೆನ್ಸಿಕ್ ಟೀಮ್ ಇರ್ತಾರೆ. That is the scene of crime officer role ಅದು. ನಂತರ ಏನ್ ಸ್ಯಾಂಪಲ್ ಅಥವಾ ಎಕ್ಸಿಬಿಟ್ ಮಾಡಿರ್ತಾರೆ, ಅದನ್ನ ಫೋರೆನ್ಸಿಕ್ ಲ್ಯಾಬ್ ಇಂದ ರೆಸ್ಪೆಕ್ಟಿವ್ ಡಿವಿಷನ್ ಕಳಿಸ್ಕೊಟ್ಟಾಗ ಅಲ್ಲಿ ಫರ್ದರ್ ಎಕ್ಸಾಮಿನೇಷನ್ ಮಾಡ್ತಾರೆ madam.
Okay, thank you, thank you Dinesh sir. ತುಂಬಾ ಇಂಪಾರ್ಟೆಂಟ್ ಪ್ರೋಸೆಸ್ ಇವತ್ತಾಗುತ್ತೆ ಅಂತ. Anyway, thank you sir, thank you so much ಮಾತಾಡಿದ್ದಕ್ಕೆ.
Thank you madam.